ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಗೆದ್ದು ವಿಶ್ವ ದಾಖಲೆ ಬರೆದ SRH ತಂಡ. ಎಂಥ ಬ್ಯಾಟಿಂಗ್ ಅಂತ ಅಂದರೆ ಬೆಂಕಿಯಾದಂಥ ಬ್ಯಾಟಿಂಗ್ನ ಮಾಡಿದ್ರು. ಸೂಪರ್ ಆದಂಥ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಬೌಲಿಂಗ್ಗಿಂತ ಇಲ್ಲಿ ಬ್ಯಾಟಿಂಗ್ಗೆ ಸೂಪರ್ ಆಗಿ ಆಡಿದರು. IPL 2024ರಲ್ಲಿ ಪ್ರಮುಖವಾದ ಪಂದ್ಯ LSG versus SRH ಹೈದರಾಬಾದಲ್ಲಿ ನಡೀತು. ಮೊದಲು ಬ್ಯಾಟಿಂಗ್ನ ಮಾಡಿದ್ರು ಇಲ್ಲಿ LSG ತಂಡ. 165 ರನ್ಸ್ನ ಹೊಡೆದ್ರು. ಇದೇನು ನಮಗೆ ಒಂದು ಸ್ಕೋರ್ ಅಲ್ವೇ ಅಲ್ಲ, ಎಂಥ ಚಿಕ್ಕ ಸ್ಕೋರು ಅಂತ ಹೇಳಿ ಟ್ರೆವಿಸ್ ಹೆಡ್ ಹಾಗೆ ಅಭಿಷೇಕ್ ಶರ್ಮಾ ಅವರು ಇಬ್ಬರನ್ನೇ ಸೇರಿಕೊಂಡು ಈ ಒಂದು ಮ್ಯಾಚ್ನ ಮುಗಿಸಿದ್ದಾರೆ. ಇಲ್ಲಿ ಬರೀ 9.2 ಓವರ್ಸಲ್ಲಿ ಮ್ಯಾಚ್ನ ಮುಗಿಸಿದ್ರು ಅಂತಾನೆ ಹೇಳ್ತೀನಿ. ಸೂಪರ್ ಅಂತಾನೆ ಹೇಳ್ಬೋದು. ಸೂಪರ್ ಗೇನ್ಸ್ ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು. 16 ರನ್ಸ್ನ ಹೊಡಿತಾರೆ, ಅಲ್ಲ, 165 ರನ್ಸ್ನ ಹೊಡಿತಾರೆ ಇಲ್ಲಿ. ಆಯುಷ್ ಬಡೋನಿ 55 ರನ್ಸ್, ಹಾಗೆ ನಿಕೋಲಸ್ ಪೂರನ್ 48 ರನ್ಸ್, KL Rahul ಅವರು 29 ರನ್ಸ್, ಭುವನೇಶ್ವರ್ ಅವರು ಸೂಪರ್ ಆಗಿ ಬೌಲಿಂಗ್ನ ಮಾಡ್ತಾರೆ. ಇದಕ್ಕೆ ತಕ್ಕ ಪಾಠವಾಗಿ SRH ತಂಡದವರು ಬ್ಯಾಟಿಂಗ್ನ ಮಾಡ್ತಾರೆ. 9.4 ಓವರ್ಸಲ್ಲಿ ಟ್ರೆವಿಸ್ ಹೆಡ್ ಅವರು 30 ಬಾಲ್ಸ್ಗೆ ಬರೋಬ್ಬರಿ 89 ರನ್ಸ್ನ ಹೊಡಿತಾರೆ. ಹಾಗೆ ಅಭಿಷೇಕ್ ಶರ್ಮಾ ಅವರು ಕೇವಲ 28 ಬಾಲ್ಸಲ್ಲಿ 75 ರನ್ಸ್ನ ಹೊಡಿತಾರೆ. ಎಂಥ ಬ್ಯಾಟಿಂಗ್ ಗುರು, ಬೆಂಕಿ ಅಂತಾನೆ ಹೇಳ್ಬೋದು. ಟ್ರೆವಿಸ್ ಹೆಡ್ ಅವರ ಆರ್ಭಟ ಅಂತೂ ಬೆಂಕಿಯಾಗಿತ್ತು. Player of the match ಇಲ್ಲಿ ಟ್ರೆವಿಸ್ ಹೆಡ್ಗೆ ಸಿಕ್ಕಿದೆ. ಕ್ರಿಸ್ ಗೇಲ್ ಅವರ ದಾಖಲೆನ ಕೂಡ ಮುರಿಬಹುದಿತ್ತು ಟ್ರೆವಿಸ್ ಹೆಡ್ ಅವರು, ಆದರೆ ಇಲ್ಲಿ ಅವ್ರ ಕೈಲಿ ಮುರಿಯೋಕೆ ಆಗಲಿಲ್ಲ. ಈ ಒಂದು ಮ್ಯಾಚ್ ಬೆಂಕಿಯಾಗಿತ್ತು ಅಂತಾನೆ ಹೇಳ್ಬೋದು. ಗೆದ್ದು ವಿಶ್ವ ದಾಖಲೆನ ಬರೆದಿದ್ದಾರೆ SRH ತಂಡ. ಯಾಕಂದ್ರೆ ಕೇವಲ 68 ಬಾಲ್ಸ್ ಅಲ್ಲಿ ಪೇರಲ್ಲಿ ಗೆದ್ದಿದ್ದಾರೆ ಅಂತ ಅಂದ್ರೆ ತಮಾಷೆನೇ ಅಲ್ಲ ಗುರು. ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ತೀನಿ. LSG almost IPL ಇಂದ ಹೊರಗೆ ಹೋಗಿದ್ದಾರೆ ಅಂತಾನೆ ಹೇಳ್ತೀನಿ. ಇಲ್ಲಿ ನೆಟ್ ರನ್ ರೇಟ್ ಕೂಡ ಬಹಳ ವೀಕ್ ಆಗಿದೆ LSGದು. ನಮ್ಮ RCB ತಂಡ, ಇದು RCB ತಂಡಕ್ಕೆ ಹೆಲ್ಪ್ ಆಗುತ್ತಾ ಅನ್ನೋದಾದ್ರೆ ಈ ಮ್ಯಾಚು ಇಲ್ಲ, ಹೆಲ್ಪ್ ಆಗೋದಿಲ್ಲ ಅಂತಾನೆ ಹೇಳ್ತೀನಿ. ಟ್ರೆವಿಸ್ ಹೆಡ್ ಹಾಗೆ ಅಭಿಷೇಕ್ ಶರ್ಮಾ ಅವರು ಮ್ಯಾಚ್ನ ಬೇಗ ಮುಗಿಸಿ ಹೋದರು. ಇದು SRH ತಂಡ ಆಡಿದ್ದು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ವೀಕ್ಷಕರು ನಮ್ಮ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.